ಆಲಮೇಲ ತಾಲೂಕಿಗೆ ಸೇರ್ಪಡೆಯಾಗಿದ್ದ ಗಬಸಾವಳಗಿ ಗ್ರಾಮ ಮತ್ತು ಬಿಸನಾಳ ಗ್ರಾಮಗಳನ್ನು ಮರಳಿ ಸಿಂದಗಿ ತಾಲೂಕಿನಲ್ಲಿಯೇ ಉಳಿಸಿ ಎಂದು ಗಬಸಾವಳಗಿ ಹೋರಾಟ ವೇದಿಕೆ ಇಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಸಿಂದಗಿ ಹಾಗೂ ಆಲಮೇಲ ತಾಲೂಕು ದಂಡಾಧಿಕಾರಿಗಳು ಹಾಗೂ ಸಿಂದಗಿ ಪಿಎಸ್ಐ ಹಾಗೂ ಪೊಲೀಸರು ಉಪಸ್ಥಿತರಿದ್ದರು.
ಮುಗಿಸುವಂತ ಕೆಲಸವನ್ನ ಮಾಡೋಣ ಅಂತ ತಮ್ಮೆಲ್ಲರಿಗೂ ಹೇಳ್ತೀನಿ. ತಾವು ಮುಖ್ಯವಾಗಿ ಶಾಂತತೆಯನ್ನ ಕಾಪಾಡ್ರಿ. ತಾವು ಏನಾದ್ರೂ ಮಾತಾಡೋದಿದ್ರ ಅವಕಾಶ ಕೊಡ್ತದ. ಎದ್ದು ನಿಂತು ಆ ಅಧಿಕಾರಿಗಳ ಜೋಡಿ ತಾವು ಮಾತಾಡ್ರಿ. ಆದ್ರೆ ಸಮಸ್ಯೆಗಳನ್ನ ಪರಿಹಾರ ಆಗ್ಲಿಕ್ಕೆ ಬಹಳ ಇದು ಇಲ್ಲ. ನಾವು ನ್ಯಾಯಯುತವಾದ ನಮ್ಮ ಹೋರಾಟ ಅದ ಅಂತ ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ಅದು ಸರಿ ಆಗೇ ಆಗ್ತದ ಅನ್ನೋ ಆತ್ಮವಿಶ್ವಾಸ ಅನ್ನೋದ. ತಾವು ಶಾಂತ ರೀತಿಯಿಂದ ಕೇಳ್ರಿ. ನಾನು ಪ್ರಶ್ನೆ ಮಾಡ್ತೀನಿ ಒಂದೇ ಸೆಕೆಂಡ್ ಸಾಹೇಬ್ರೆ. ನಾವು ಆಲ್ಮೇಲಕ್ಕೆ ಬಂದು ಮುಟ್ಟಬೇಕಾದ್ರೆ ಎಷ್ಟು ಟೈಮ್ ಬೇಕಾಗ್ತದ ಅನ್ನೋದು ನೀವು ಹೇಳ್ರಿ. ಎಲೆಕ್ಟ್ರಾನಿಕ್ ಮೀಡಿಯಾದವ್ರು. ಏ ಶಾಂತ ಆಗಿ, ಶಾಂತ ಆಗಿ. ಹಾ, ಇಲ್ಲ ಇಲ್ಲ, ಇದು ನಾವು ಹಾ ಹೇಳಿ ಸಾಹೇಬ್ರೆ.
ನಾವು ಮಾತಾಡ್ತೀವಲ್ಲ ಸೊ ಎಲ್ರಿಗೂ ನಮಸ್ಕಾರ. ತಾವೆಲ್ಲರೂ ಈಗ ಗಬ್ಸಾವಳಿಗೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸೇರಿ ಒಂದು ಮನವಿ ಕೊಡ್ರಿ. ನಾವು ನಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರ ಏನು ತೀರ್ಮಾನ ತಗೊಳ್ತಾರೆ. ಸೊ ಈಗ ಎಲೆಕ್ಷನ್ ಇರೋದ್ರಿಂದ ಜಾಸ್ತಿ ಏನು ಗದ್ದಲ ಸ್ಟ್ರೈಕ್ ಮಾಡ್ಲಾರ್ದೆ ದಯವಿಟ್ಟು ನಮ್ಮ ವಿನಂತಿ ಏನಂದ್ರೆ, ಇಲ್ಲಿ ಸ್ಟ್ರೈಕ್ ಕ್ಲೋಸ್ ಮಾಡಿ ನಾವು ನಿಮ್ಮ ಮನವಿ ಮುಖಾಂತರ, ನಿಮ್ಮ ಮುಖಾಂತರ ಮನವಿ.
ಸಾಹೇಬ್ ಸಾಹೇಬ್ ಸಾಹೇಬ್ರ, ನಾವು ಸರ್ಕಾರದ ಅಧೀನ ಕಾರ್ಯದರ್ಶಿಗೆ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟಾಗ್ಯದ. ನಾವು ತಾಲೂಕಾ ದಂಡಾಧಿಕಾರಿಗಳಿಗೂ ಕೂಡ ಮನವಿ ಕೊಟ್ಟಾಗ್ಯದ. ಇನ್ನೊಂದು ಏನು ಮನವಿ ಕೊಡೋದದ? ನಾವು ಕೇಳಿದ ಪ್ರಶ್ನೆಗೆ ನೀವು ಉತ್ತರಿಸಿ. ನಿಮ್ಮ ಉತ್ತರ ಸರಿಯಾಗಿತ್ತು ಅಂತಂದ್ರೆ ನಿಮ್ಮ ಪಾದ ತೊಳೆದು ನಾವು ಈ ಹೋರಾಟವನ್ನ ಬಂದ್ ಮಾಡ್ತೀವಿ. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಅರ್ಥ ನಮಗೆ. ನಾವು ಹೇಳುವ ಪ್ರಶ್ನೆ ತಪ್ಪಾಗಿದ್ರ ಇವತ್ತ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀವಿ, ಸಾಮೂಹಿಕವಾಗಿ ನಮ್ಮನ್ನು ಬಂಧಿಸ್ರಿ.
ನಾವು ತಮ್ಮ ನಮ್ಮ ಸಿಂದಗಿ ತಹಸೀಲ್ದಾರ್ ಸಾಹೇಬರಿಗೂ ಕೂಡ ಮನವಿ ಪತ್ರ ಸಲ್ಲಿಸಿದ್ವಿ. ಅದರ ಜೊತೆಗೆ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿ ಅಣ್ಣವ್ರಿಗೂ ಮತ್ತು ಜಿಗಜಿಣಗಿ ಸಾಹೇಬರಿಗೂ, ಅದೇ ರೀತಿ MB Patil ಸಾಹೇಬರಿಗೂ, ಎಂ ಬಿ ಪಾಟೀಲ್ ಸಾಹೇಬರಿಗೂ, ಎಚ್ ಕೆ ಪಾಟೀಲ್ ಸಾಹೇಬರಿಗೂ ಎಲ್ಲರಿಗೂ ಕೂಡ ನಾವು ಮನವಿ ಪತ್ರ ಸಲ್ಲಿಸಿದ್ವಿ. ಇದು ಅಲ್ಲದೆ ಕಂದಾಯ ಇಲಾಖೆ ಅಧೀನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬೆಂಗಳೂರು ಅವ್ರಿಗೂ ಕೂಡ ನಾವು ಮನವಿ ಪತ್ರ ಸಲ್ಲಿಸಿವಿ ಸರ್. ಆಮೇಲೆ ಕಂದಾಯ ಸಚಿವರಾಗಿರ್ತಕ್ಕಂಥ ಬೈರೇಗೌಡರಿಗೂ ಮನವಿ ಪತ್ರ ಸಲ್ಲಿಸಿವಿ, ಪ್ರಿಯಾಂಕ್ ಖರ್ಗೆ ಅವ್ರಿಗೂ ಮನವಿ ಪತ್ರ ಸಲ್ಲಿಸಿವಿ, ಮಾನ್ಯ ಮುಖ್ಯಮಂತ್ರಿ siddaramaiah ಅವರು ಮನವಿ ಪತ್ರ ಸಲ್ಲಿಸಿವಿ ಸಾಹೇಬ್ರ. ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿಯಿಂದ ಉತ್ತರ ಬಂದಿಲ್ಲ. ದಯವಿಟ್ಟು ತಾವು ಜಂಟಿಯಾಗಿ ಇವತ್ತು ಬಂದಿದ್ದಕ್ಕೆ ನಮಗೆ ತುಂಬಾ ಖುಷಿ ಐತಿ. ತಾವು ಇಬ್ರು ಕೂಡ ಇದ್ರ ಮುಂದಿನ ಕ್ರಮ ಕೈಗೊಳ್ತೀರ.
Yamanappa Chaudhary, KTV news, Sindagi.